ನಮಸ್ಕಾರ, AVANI Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾವು ಈ ರೀತಿ ಗ್ರ್ಯಾಂಡ್ ಬಟ್ಟೆಯಿಂದ ಅಂದರೆ ಬ್ಲೌಸ್ ಪೀಸಿಂದ ಇವತ್ತು ಗ್ರ್ಯಾಂಡಾಗಿ ಕಾಣುವಂತಹ ಸಿಂಪಲ್ಲಾಗಿ ಹೊಲಿಯುವಂಥ ಒಂದು ಪೌಚನ್ನು ಹೊಲಿದು ತೋರಿಸ್ತಾ ಇದ್ದೀನಿ. ನೀವು ಯಾರೆಲ್ಲ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ Facebook page Avani Designs Kitchen Rangoli ಅದನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೇ ಬಿಡೋಣ ಬನ್ನಿ. ತುಂಬ ಸಿಂಪಲ್ಲಾಗಿದೆ ಹೊಲಿಲಿಕ್ಕಂತೂ, ಈಸಿಯಾಗಿ 5 ನಿಮಿಷದಲ್ಲಿ ಹೊಲಿದು ಮುಗಿಸ್ಕೊಬೋದು. ನಾನಿಲ್ಲಿ ಆಲ್ರೆಡಿ ಕ್ವಿಲ್ಟ್ ಬಟ್ಟೆಯನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಎಷ್ಟು ಅಳತೆಯನ್ನು ತೊಗೊಂಡಿದ್ದೀನಿ, ಯಾವ ಅಳತೆಯನ್ನು ತೊಗೊತಾ ಇದ್ದೀನಿ ಮತ್ತು ಯಾವ ರೀತಿ ಹೊಲಿಯೋದು ಅಂತ ಈಗ ತೋರಿಸ್ತೀನಿ. ನಾನಿಲ್ಲಿ 18 ಇಂಚು ಉದ್ದವನ್ನು ತಗೊಂಡಿದ್ದೀನಿ. ಇದಕ್ಕೆ ನಾನು ಜಿಪ್ಪೆಲ್ಲ ಏನೂ ಯೂಸ್ ಮಾಡ್ತಾ ಇಲ್ಲ. 18, ಇಲ್ಲಿ 7.5 ಇಂಚನ್ನು ತಗೊಂಡಿದ್ದೀನಿ. ಹಾಗೆ ನಾನು ವೆಲ್ಕ್ರೋನ ತಗೊಂಡಿದ್ದೀನಿ. ಹಾಗೆ ಆಪೋಸಿಟ್ ಕಲ್ಲರಿನ ಬಟ್ಟೆಯನ್ನು ಒಂದು 2 ಇಂಚನ್ನು ತಗೊಂಡಿದ್ದೀನಿ. ಅಂದರೆ ಇದು ನಮಗೆ ಪೈಪಿಂಗ್ ಕೊಡಲಿಕ್ಕೆ ಬೇಕಾಗುತ್ತೆ, ಅದಕ್ಕಾಗಿ ಇದನ್ನು ತಗೊಂಡಿರೋದು. 2 ಇಂಚು ಅಂದರೆ 2 ಇಂಚೇ ಬೇಕು ಅಂತೇನಿಲ್ಲ, ನಿಮಗೆ ಪೈಪಿಂಗು ಎಷ್ಟು ದೊಡ್ಡಕ್ಕೆ ಬರಬೇಕು ಅನ್ನೋದ್ರ ಮೇಲೆ ನೀವು ಇದನ್ನು ಡಿಸೈಡ್ ಮಾಡ್ಕೊಳ್ಳಿ. ಈಗ ಫಸ್ಟ್ ನಾವೇನು ಮಾಡೋಣ ಅಂತಂದರೆ, ಫಸ್ಟ್ ಬಟ್ಟೆಯನ್ನು ತಗೋಬೇಕು. ಇಲ್ಲಿಗೆ ಮತ್ತು ಇಲ್ಲಿಗೆ ಪೈಪಿಂಗನ್ನು ಕೊಟ್ಕೊಳ್ಳೋಣ. ಫಸ್ಟ್ ಹೀಗೆ ಇಟ್ಕೊಂಡು ಇಲ್ಲಿಂದ ಇಲ್ಲಿವರೆಗೆ ಸ್ಟಿಚ್ ಮಾಡ್ಕೊಬೇಕು. ಅದಕ್ಕೂ ಮುಂಚೆ ಫಸ್ಟ್ ಕಟ್ ಮಾಡಿ ಒಂಚೂರು ಜಾಸ್ತಿ ಇಟ್ಕೊಂಡು ಕಟ್ ಮಾಡ್ಕೊಂಬಿಡೋಣ. ಹೀಗೆ ಇಟ್ಕೊಂಡು ಇಲ್ಲಿ ಸ್ಟಿಚ್ ಮಾಡಿಕೊಂಡು ಆಮೇಲೆ ಅದನ್ನು ವಾಪಸ್ ಹೀಗೆ ತಿರುಗಿಸಿ ಮತ್ತು ಇಲ್ಲಿ ಹೀಗೆ ಫೋಲ್ಡ್ ಮಾಡಿ ಇಲ್ಲೊಂದು ಸ್ಟಿಚ್ಚನ್ನು ಹಾಕಬೇಕು. ಈಸಿಯಾಗಿ ಗೊತ್ತಾಯಿತು ಅಲ್ವಾ? ಫಸ್ಟು ನಾವು ಇಲ್ಲಿ ಹೀಗೆ ಇಟ್ಕೊಂಡು ಹೊಲಿಬೇಕು. ಆಮೇಲೆ ಹೀಗೆ ಫೋಲ್ಡ್ ಮಾಡಬೇಕು. ಹಿಂದ್ಗಡೆ ತೊಗೊಂಬಂದು ಬಟ್ಟೆಯನ್ನು ಇಲ್ಲಿ ಮೇಲ್ಗಡೆಗೂ ಕೂಡ ಒಂದು ಸ್ಟಿಚ್ಚನ್ನು ಹಾಕಬೇಕು. ಈ ರೀತಿಯಾಗಿ ಬರುತ್ತೆ. ಇದು ಆಪೋಸಿಟ್ ಕಲರ್ ಆಗಿದ್ದರಿಂದ ಸಖತ್ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಇಲ್ಲಿ ಮತ್ತು ಇಲ್ಲಿ ಎರಡು ಕಡೆಯೂ ಕೂಡ ಪೈಪಿಂಗನ್ನು ಕೊಟ್ಕೊಂಡು ತಗೊಂಡು ಬರ್ತೀನಿ. ನೋಡಿ, ಈಗ ಎರಡೂ ಕಡೆಯೂ ಕೂಡ ನಾನು ಪೈಪಿಂಗನ್ನು ಕೊಟ್ಕೊಂಬಂದಾಯಿತು. ಈಗ ಏನು ಮಾಡಬೇಕಪ್ಪ ಅಂತಂದರೆ, ಇಲ್ಲಿಂದ 5 ಇಂಚಿಗೆ ನಾವು ಮಾರ್ಕನ್ನು ಮಾಡಬೇಕು.
ಅಂದರೆ ನಾ ಇಲ್ಲಿ ತೊಗೊಂಡಿದ್ದೀನಲ್ಲ ಆ ಬಟ್ಟೆಗೆ 5 ಇಂಚಿಗೆ ಮಾರ್ಕನ್ನು ಮಾಡಬೇಕು. ಇಲ್ಲಿ ಏನು ಮಾಡಬೇಕು ಅಂದರೆ ಒಂದು ವೆಲ್ಕ್ರೋನ ಹೀಗೆ ಮಿಡ್ಲಲ್ಲಿ ಹೀಗೆ ಸ್ಟಿಚ್ ಮಾಡ್ಕೊಬೇಕು. ನಾವು ಸ್ಟಿಚ್ ಮಾಡ್ಬೋದು, ಇಲ್ಲ ಅಂತಂದರೆ ಗ್ಲೂಗನ್ನಿಂದ ಕೂಡ ಅಂಟಿಸ್ಕೊಬೋದು. ನಾನಿಲ್ಲಿ ಸ್ಟಿಚ್ ಮಾಡಿಬಿಡ್ತೀನಿ. ಹೀಗೆ ಇಟ್ಕೊಂಡು ಇಲ್ಲೊಂದು ಸ್ಟಿಚ್ ಮಾಡ್ತೀನಿ. ಹಾಗೆ ಈ ಕಡೆ ಎಕ್ಸಾಕ್ಟಾಗಿ ಬರೋ ರೀತಿಯಲ್ಲಿ ಇಲ್ಲಿ ಮಧ್ಯಕ್ಕೆ ಇಲ್ಲಿಟ್ಕೊಂಡು ಸ್ಟಿಚ್ಚನ್ನು ಮಾಡ್ತೀನಿ. ಇಲ್ಲಿ ಮೇಲ್ಗಡೆ ಮಾಡಬೇಕು, ಇಲ್ಲಿ ಕೆಳಗಡೆ 5 ಇಂಚಿಗೆ ಮಾಡಬೇಕು. ಎರಡು ಕಡೆಯೂ ಕೂಡ ಮಾಡಿಕೊಂಡು ತೊಗೊಂಬರ್ತೀನಿ. ನೋಡಿ, ಎರಡು ಕಡೆಯೂ ಕೂಡ ವೆಲ್ಕ್ರೋ ಹಚ್ಕೊಂಡು ಆಯಿತು. ಈಗ ಏನು ಮಾಡೋದು ಅಂತಂದರೆ, ಈಗ ಕರೆಕ್ಟಾಗಿ ಇದು ಎಲ್ಲಿಗೆ ಬರುತ್ತೆ ಅಂತ ನೋಡ್ಕೊಬೇಕು. ಈಗ ಕರೆಕ್ಟಾಗಿ ಇಲ್ಲಿಗೆ ಬರುತ್ತೆ. ಈಗ ಏನು ಮಾಡಬೇಕಪ್ಪ ಅಂತ ಅಂದರೆ, ಫಸ್ಟು ಇಲ್ಲಿಂದ ಇಲ್ಲಿಗೆ ಒಂದು ಸ್ಟಿಚ್ಚನ್ನು ಹಾಕ್ಕೊಬೇಕು. ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ಒಂದು ಸ್ಟಿಚ್ಚನ್ನು ಹಾಕ್ಕೊಬೇಕು. ಆಮೇಲೆ ಇದಕ್ಕೆ ನಾವು ಪೈಪಿಂಗನ್ನು ಕೊಡೋದಿದೆ. ಹೇಗೆ ಕೊಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಈ ರೀತಿಯಾಗಿ ಒಂದು ಪರ್ಸ್ ರೆಡಿ ಆಯಿತು. ಈಗ ಏನು ಮಾಡಬೇಕು, ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ನಾವು ಪೈಪಿಂಗನ್ನು ಕೊಡಬೇಕು. ಚಂದ ಮಾಡಿ ಕೊಟ್ಕೊಂಡು ಬರ್ತೀನಿ. ಸೇಮ್ ನಾನು ಆವಾಗ ಹೇಗೆ ಹೇಳಿದ್ನಲ್ಲ ಅದೇ ರೀತಿಯಾಗಿ ಫಸ್ಟ್ ಏನು ಮಾಡಬೇಕಪ್ಪ ಅಂತಂದರೆ, ಜಸ್ಟ್ ಇಲ್ಲಿ ಕೆಳಗಡೆ ಹೀಗೆ ಒಂದು ಸ್ವಲ್ಪ ಬಟ್ಟೆಯನ್ನು ಮಡ್ಚ್ಕೊಬೇಕು. ಅಂದರೆ ಫಿನಿಶಿಂಗ್ ಬರಬೇಕಲ್ಲ, ಅದಕ್ಕೋಸ್ಕರ ಹೀಗೆ ಮಡ್ಚ್ಕೊಂಡು ಇಲ್ಲಿಂದ ಇಲ್ಲಿವರೆಗೆ ಸ್ಟಿಚ್ ಮಾಡ್ಕೊಬೇಕು. ಇಲ್ಲೂ ಅಷ್ಟೇ ಹತ್ತಿರಕ್ಕೆ ಬಂದ ತಕ್ಷಣ ಹೀಗೆ ಫೋಲ್ಡ್ ಮಾಡಿ ಹೊಲಿಯೋ ರೀತಿಯಲ್ಲಿ ಹೊಲ್ಕೊಬೇಕು. ಆಮೇಲೆ ಅದನ್ನು ವಾಪಸ್ ಹೀಗೆ ತಿರುಗಿಸಿ ಹೀಗೆ ಫೋಲ್ಡ್ ಮಾಡಿ ಇಲ್ಲಿ ಹೊಲಿದ್ರೆ ಆಯಿತು. ಎರಡು ಕಡೆಯೂ ಅದೇ ರೀತಿ ಮಾಡ್ಕೊಂಬರ್ತೀನಿ. ಇಷ್ಟೇ ಅಲ್ಲ, ಇನ್ನು ಮುಂದೆ ಇದೆ, ಅಲ್ಲಿವರೆಗೂ ವೇಟ್ ಮಾಡಿ. ಇದಿಷ್ಟು ಫಸ್ಟ್ ಸ್ಟಿಚ್ಚನ್ನು ಮಾಡಿಕೊಂಡು ತೊಗೊಂಡು ಬರ್ತೀನಿ. ಇಲ್ಲಿ ನೋಡಿ, ನಾನು ಯಾವ ರೀತಿಯಾಗಿ ಹೊಲ್ಕೊಂಡಿದ್ದೀನಿ ಅಂತ. ಇದು ನನಗೆ ಆವಾಗ ಈ ಕಡೆ ಹೊಲಿಬೇಕಾದ್ರೆ ಸ್ಟಿಚ್ ಮಾಡಿಬಿಟ್ಟೆ, ಆಮೇಲೆ ನೆನಪಾಯಿತು. ನೋಡಿ, ಹೀಗೆ ಈ ಕಡೆ ಫೋಲ್ಡ್ ಮಾಡಿ ಹೊಲ್ಕೊಂಡ್ರೆ ನಮಗೆ ಇಲ್ಲಿ ನಾವು ಮತ್ತೆ ಈಗ ಫೋಲ್ಡ್ ಮಾಡಿ ಹೊಲಿಯೋದು ಬೇಕಾಗಲ್ಲ. ನಾವು ಹೀಗೆ ಈ ಕಡೆ ತೆಗೆದ ಮೇಲೆ ಈ ರೀತಿಯಾಗಿ ಬರುತ್ತೆ. ಜಸ್ಟ್ ನಾವು ಹೀಗೆ ಫೋಲ್ಡ್ ಮಾಡಿ ಇಲ್ಲಿ ಹೊಲಿದ್ರೆ ಆಯಿತು, ಇಲ್ಲಿ ಚೆನ್ನಾಗೇ ಬರುತ್ತೆ. ಹೊಲ್ಕೊಂಡು ಬರ್ತೀನಿ, ಗೊತ್ತಾಯ್ತಲ್ವಾ? ನೋಡಿ, ಹೀಗೆ ಬರುತ್ತೆ, ಎಷ್ಟು ಚೆನ್ನಾಗಿ ಬರುತ್ತೆ ಅಲ್ವಾ? ನೋಡಿ, ಈಗ ಪೂರ್ತಿ ಪರ್ಸು ಆಯಿತು. ನಾವು ಇದಕ್ಕೆ ಬೇಕಾದರೆ ಇನ್ನೊಂದು ಹ್ಯಾಂಡಲನ್ನು ಮಾಡ್ಕೊಬೋದು. ಇಲ್ಲಿ ನೋಡಿ, ಇದನ್ನು ನಾವು ಉದ್ದಕ್ಕೆ ಹಾಕ್ಕೊಳ್ಳೋ ರೀತಿಯಲ್ಲಿ ಮಾಡಿದ್ರೆ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನೇನಿಲ್ಲಿ ಮಾಡ್ತಾ ಇಲ್ಲ. ಬೇಕು ಅಂತಂದರೆ ಹ್ಯಾಂಡಲನ್ನು ಮಾಡಿಕೊಂಡು ಇದು ಮಾಡ್ಕೊಬೋದು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಪರ್ಸು ಅಂತ.
ಅಲ್ವಾ? ಎಷ್ಟು ಈಸಿಯಾಗಿ ಮಾಡ್ಕೊಬೋದು ಮತ್ತು ಎಷ್ಟು ಕ್ಯೂಟಾಗಾಯಿತು, ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ನಾವು ಬಂದವರಿಗೆ, ಮನೆಗೆ ಬಂದವರಿಗೆ ಬ್ಲೌಸ್ ಪೀಸನ್ನು ಕೊಡೋದಕ್ಕಿಂತ ಈ ರೀತಿಯಾಗಿ ಸ್ಟಿಚ್ ಮಾಡಿ ಕೊಟ್ಟರೆ ತುಂಬ ಚೆನ್ನಾಗಿ ಮತ್ತು ಗ್ರ್ಯಾಂಡಾಗೂ ಕೂಡ ಕಾಣಿಸುತ್ತೆ. ನಿಮಗೆ ಈ ಪೌಚ್ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮಗೆ ಯಾವ ರೀತಿಯ ವಿಡಿಯೋಗಳು ಬೇಕು ಅಂತ ಅನಿಸುತ್ತೋ ಅದನ್ನು ಕಾಮೆಂಟ್ ಮಾಡಿ. ನಾವೀಗ ಹ್ಯಾಂಡಲ್ ಹಾಕ್ಕೋಬೇಕು ಅಂತಂದರೆ ಏನು ಮಾಡಬೇಕು? ಇಲ್ಲಿಗೆ ಒಂದು ಸಣ್ಣ ಗಂಟನ್ನು ಹಾಕ್ಕೋಬೇಕು. ಅಂದರೆ ಇದರಲ್ಲೆಲ್ಲ ದಾರಗಳು ಬೇಗ ಬಿಚ್ಚಿ ಹೋಗುತ್ತಲ್ಲ, ಅದಕ್ಕಾಗಿ ಹೀಗೆ ಗಂಟನ್ನು ಹಾಕ್ಕೊಂಡು ಇಲ್ಲೊಂದು 4 ಹೊಲಿಗೆಗಳನ್ನು ಹಾಕ್ಕೋಬೇಕು. ಕೊನೆಗೆ ಎಷ್ಟು ಉದ್ದ ಬೇಕು ಅಂತ ನೋಡಿಕೊಂಡು ಈ ಕಡೆಯೂ ಕೂಡ ಅದೇ ರೀತಿಯಾಗಿ ಮಾಡ್ಕೊಬೇಕು. ನಾವು ಈ ರೀತಿ ಇಲ್ಲಿ ಹೀಗೆ ಮಾಡೋದ್ರಿಂದ ಇದು ಕರೆಕ್ಟಾಗಿ ಫೋಲ್ಡಾಗಿ ಬರುತ್ತೆ. ನಿಮ್ಮ ಹತ್ರ ಈ ರೀತಿ ಇಲ್ಲ ಅಂತ ಆದರೆ ನಾವು ಈ ಬ್ಲೌಸ್ ಪೀಸಿನ ಪಾರ್ಟನ್ನೇ ಒಂದು ಲಾಡಿ ರೀತಿಯಲ್ಲಿ ಮಾಡಿಕೊಂಡು ನಮಗೆ ಎಷ್ಟು ಉದ್ದ ಬೇಕು ಅಂತ ನೋಡಿಕೊಂಡು ಅದನ್ನು ಕೂಡ ಸ್ಟಿಚ್ಚನ್ನು ಮಾಡ್ಕೊಬೋದು. ನಿಮಗೆ ಯಾವ ರೀತಿಯಾಗಿ ಮಾಡ್ಕೊಬೇಕೋ ಆ ರೀತಿ ಮಾಡ್ಕೊಬೋದು. ಇಲ್ಲಾಂದರೆ ಯಾವುದಾದ್ರೂ ಲೇಸ್ ಇದ್ದರೂ ಕೂಡ ಚೆನ್ನಾಗಿ ಆಗುತ್ತೆ. ಟೋಟಲಾಗಿ ತುಂಬ ಕ್ಯೂಟಾಗಿ ಕಾಣಿಸೋಂಥ ಪೌಚು ಅಥವಾ ಪರ್ಸನ್ನು ನೀವು ನೋಡಿದ್ರಿ ಅಲ್ವಾ? ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ನಮ್ಮ ಫೇಸ್ಬುಕ್ ಇನ್ನು ಸದ್ಯದಲ್ಲೇ 5000 ಫಾಲೋವರ್ಸನ್ನು ರೀಚ್ ಆಗ್ತಾ ಇದೆ. ನೀವೆಲ್ಲ ಫಾಲೋ ಮಾಡಿ ಸಹಕರಿಸಬೇಕಾಗಿ ಕೇಳ್ಕೊತೀನಿ. ಹಾಗೆ ನೀವು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಮ್ಮ ರಂಗೋಲಿ ಚಾನಲ್ಲು ಮತ್ತು ಹಾಬೀಸ್ ಚಾನಲ್ಲು ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ನಾನಿವತ್ತು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.
Video ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care. ಶುಭ ದಿನ.